ಅದಕ್ಕಾಗಿ ನಾನು ಯಾವಾಗಲೂ ನನ್ನ ಸನ್ಮಿತ್ರರಿಗೆ ಯಾವಾಗ ಹೇಳ್ತಾ ಇದ್ದೆ, ನಮಗೆ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ಬೋದು, ಅದು ದೇಶಕ್ಕೆ ಮತ್ತು ಸಮಾಜಕ್ಕೆ ಪೂರಕವಾಗುವ ಮಾತನಾಡಲಿಕ್ಕೆ ಮಾತ್ರ ಅವಕಾಶ ಇದೆ ಹೊರತು ಸಮಾಜ ಮತ್ತು ದೇಶಕ್ಕೆ ಮಾರಕವಾಗಿ ಯಾವುದೇ ಮಾತನಾಡಲಿಕ್ಕೆ ಯಾರು ಕೂಡ ಅವಕಾಶ ಕೊಡಲಿಲ್ಲ. ನಾನು ನನ್ನ ಮಿತ್ರರಿಗೆ ನಾನು ಹೇಳುವಾಗ ಒಂದು ಯಾವ ಒಂದು ವಿಚಾರ ಹೇಳ್ತೇನೆ. ಒಂದು ಭಾರತ ದೇಶದ ಪ್ರಾಣಿ ಮತ್ತೊಂದು ಚೈನಾ ದೇಶದ ಪ್ರಾಣಿ ಇತ್ತಂತೆ. ಭಾರತ ದೇಶದ ಪ್ರಾಣಿ ಅದಕ್ಕೆ ಊಟ ಮಾಡಿ ಲಾಚಾರ ಅದಕ್ಕೆ ಎಷ್ಟು ಮಲಗಿತ್ತು. ಚೈನಾ ದೇಶದ ಪ್ರಾಣಿ ಗಟ್ಟಿಮುಟ್ಟಾಗಿ ಬೇಕಾದ ವ್ಯವಸ್ಥೆ ಗಟ್ಟಿಮುಟ್ಟಾಗಿತ್ತು. ಒಂದು ದಿವಸ ಭಾರತ ದೇಶದ ಪ್ರಾಣಿ ಎದ್ದು ನೋಡುವಾಗ ಈ ಚೈನಾ ದೇಶದ ಪ್ರಾಣಿ ಕೂಡ ಭಾರತ ದೇಶ ಒಳಗೆ ಬರ್ತಾ ಅಂತಂದೆ. ಭಾರತ ದೇಶದ ಪ್ರಾಣಿ ಕೇಳ್ತಾ ಅಂತ ಹೇಳಿದ್ರೆ, ನಾನೇ ಇಲ್ಲಿ ನನ್ನ ಇಷ್ಟಕ್ಕಿದ್ದು ಲಾಚಾರ ಆಗಿದ್ದೇನೆ ಮಾರ್ರೆ, ನಿನಗೆ ಚೈನಾದಲ್ಲಿ ಬೇಕಂತ ವ್ಯವಸ್ಥೆ ಇದೆ, ನೀನು ಅಲ್ಲಿಂದ ನೀನು ಇಲ್ಲಿಗೆ ಬಂದರೆ ನಿಮ್ಮನ್ನು ಇಲ್ಲಿ ನೋಡೋರು ಯಾರು ಅಂತೇಳಿ. ಆಗ ಚೈನಾ ದೇಶದ ಪ್ರಾಣಿ ಹೇಳ್ದಂತ ಹೇಳಿದರೆ, ಅದೌದು, ನನಗೆ ಚೈನಾದಲ್ಲಿ ಊಟಕ್ಕೇನು ಕಡಿಮೆ ಇಲ್ಲ, ನನಗೆ ಬೇಕಾದಷ್ಟು ಊಟಕ್ಕಿದೆ, ನಾನು ಕೂಡ ಗಟ್ಟಿಮುಟ್ಟಾಗಿದ್ದೇನೆ, ಬೇಕಾದಷ್ಟು ಸವಲತ್ತಿಲ್ಲ, ಅದಕ್ಕೆ ಏನು ಕೂಡ ಕೊರತೆ ಇಲ್ಲ, ಚೈನಾದಲ್ಲಿ ಊಟಕ್ಕೆ ಮತ್ತು ವ್ಯವಸ್ಥೆಗೆ ಏನು ಕೂಡ ಕೊರತೆ ಇಲ್ಲ, ಅದು ಬೊಗಲಿಕ್ಕೆ ಬಿಡುವುದಿಲ್ಲಲ್ಲ, ಅದಕ್ಕೆ ನಾನು ಈ ಕಡೆ ಬರುವುದಂತ ಹೇಳಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಮಾತಾಡಿ ಮಾತಾಡಿ ಸಮಸ್ಯೆಯನ್ನು ಸೃಷ್ಟಿಸುವುದು ಮತ್ತು ನಾವು ಬಗೆಹರಿಸುವುದು. ನಮ್ಮ ಅರ್ಧ ಆಯುಷ್ಯ ಇದರಲ್ಲಿ ಮುತ್ತು, ಭಾರತೀಯರ ಅರ್ಧ ಆಯುಷ್ಯ ಇದರಲ್ಲೇ ಮುಗೀತು. ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಸಮಾಜದ ಪೂರಕ ಮಾತನಾಡಿ ದೇಶ ಒಂದನೇ ಸ್ಥಾನಕ್ಕೆ ಆಟೋಮೆಟಿಕ್ ಆಗಿ ನಿಲ್ಲುವಂಥ ಕೆಲಸ ಖಂಡಿತವಾಗಿಯೂ ಆಗ್ತದೆ. ಆದಾಗ ನಿಜವಾದ ದೇಶ ಪ್ರೇಮಿಗಳು ಯಾರಂತ ಹೇಳಿದರೆ ಈ ದಿಸಿ ಡಾಕ್ಟರ್ ನಮ್ಮ ಪ್ರಕಾಶ್ ಶೆಟ್ಟರ್ ಕುಟುಂಬ ಇನ್ನಿತರ ಎಲ್ಲ ಸಂಘ ಸಂಸ್ಥೆಯವರು ಸಮಾಜ ಮತ್ತು ದೇಶಕ್ಕೆ ಪೂರಕವಾದ ಕೆಲಸ ಕೃತ್ಯ ಮತ್ತು ಕೆಲಸವನ್ನು ಮಾತನ್ನು ಯಾರು ಮಾತಾಡ್ತಾರ, ಸಮಾಜನ ಒಗ್ಗೂಡಿಕೆ ಮತ್ತು ಬಲಿಷ್ಠಕ್ಕೆ ಪ್ರಯತ್ನ ಪಡ್ತಾರ, ಇದು ನಿಜವಾದ ದೇಶ ಪ್ರೇಮಿಗಳಂತ ನಾನು ಹೇಳಲಿಕ್ಕೆ ಬಯಸೋದು. ಆ ದೇಶ ಸಂಖ್ಯೆದು ಪ್ರತಿಯೊಂದು ಯುವ ಜನಾಂಗ ಮತ್ತು ವಿದ್ಯಾರ್ಥಿಯ ಒಂದು ವ್ಯಕ್ತಿತ್ವದಲ್ಲಿ ಮೈಗೂಡಿಸಿಕೊಳ್ಳುವಂಥ ರಕ್ತಗತವಾಗಿ ಬರಲಿಕ್ಕೆ ನಮ್ಮೆಲ್ಲ ವಿಶೇಷವಾದ ಪ್ರಯತ್ನ ಆಗಬೇಕಂತ ಕೂಡ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಅದಕ್ಕಾಗಿ ನಾನು ಇವತ್ತು ದೀರ್ಘವಾಗಿ ಮಾತಾಡಿದೆ. ನಾನು ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರಿಗೆ, ಆಶಾ ಪ್ರಕಾಶ್ ಶೆಟ್ಟಿ, ಗೌರವ್ ಶೆಟ್ಟಿ ಅವರಿಗೆ ಮತ್ತೆಲ್ಲ ಇಡೀ ಶಂಕರಣ್ಣವರಿಗೆ, ಇಡೀ ಅವರ ಕುಟುಂಬಸ್ಥರಿಗೆ, ಬಹುಶಃ ನೀವು ತಮ್ಮ ತಂದೆ ತಾಯಿಯ ಹೆಸರನ್ನು ಶಾಶ್ವತವಾಗಿ ನೆನಪಿಟ್ಟುಕೊಂಡು ದೊಡ್ಡ ಮಟ್ಟದ ಕೆಲಸ ತಾವು ಇವತ್ತು ಮಾಡಿದ್ದೀರಿ. ಯಾಕೆಂತ ಹೇಳಿದರೆ ನಾನು ಯಾವಾಗಲೂ ಮನೆಯಲ್ಲಿ ಮಾತಾಡ್ತಿರ್ತೇನೆ, ಒಂದು ಕುಟುಂಬದ ಆಸ್ತಿ ಸಂಪತ್ತು ಯಾವುದು ಅಂತ ಹೇಳಿದರೆ ಆ ಕುಟುಂಬದ ಆಸ್ತಿ ಎಷ್ಟು ಬಂಗ್ಲೆ ಇದೆ, ಎಷ್ಟು ಕಾರ್ ಇಷ್ಟೇ, ಎಷ್ಟು ದುಡ್ಡಿದೆ, ಅದು ಬಹುಶಃ ಇವತ್ತು ಒಂದು ಕುಟುಂಬದ ಆಸ್ತಿ ಸಂಪತ್ತಲ್ಲ. ಒಂದು ಕುಟುಂಬದ ಆಸ್ತಿ ಸಂಪತ್ತು ಯಾವುದಂತ ಹೇಳಿದರೆ ಅವರ ತಂದೆ ತಾಯಿಯರ ಹೆಸರನ್ನು ಶಾಶ್ವತವಾಗಿ ಗೌರವವಾಗಿ ಉಳಿಸಿಕೊಂಡು ಹೋಗ್ತಾರಲ್ಲ, ಅದು ನಿಮ್ಮ ದೊಡ್ಡ ಮಟ್ಟದ ಆಸ್ತಿ ಸಂಪತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಥ ದೊಡ್ಡ ಮಟ್ಟದ ಸಮಾಜಕ್ಕೆ ಪೂರಕವಾಗುವ ಸಂಕೇತ ಇರುವಾಗ ಒಂದು ದೊಡ್ಡ ಸಂದೇಶವೆಲ್ಲವೂ ಕೂಡ ಈ ಕಾರ್ಯಕ್ರಮ ತಾವು ಇವತ್ತು ಕೊಡ್ತಾ ಇದ್ದೀರಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವದಿಂದ ಬಹುಶಃ ನಮ್ಮ ಅಶ್ವಿನ್ ಪುನೀತ್ ರಾಜರು ಕೂಡ ಇವತ್ತು ಬಂದಿದ್ದಾರೆ. ನಾನು ಇಡೀ ನಮ್ಮ ಕರಾವಳಿ ಜನತೆ ಪರವಾಗಿ ಎಲ್ಲರ ಪರ ವಿಶೇಷವಾಗಿ ನಾವು ಇವತ್ತು ಸ್ವಾಗತಿಸ್ತೇನೆ. ಯಾಕೆಂದರೆ ಅತ್ಯಂತ ಆಗ ಒಂದು ನಿಜವಾಗಿ ಪ್ರಕಾಶ್ ಸರಿಯಾದ ಒಂದು ಇವತ್ತು ಗೆಸ್ಟನ್ನೇ ಕರೆದಿದ್ದೆ. ಯಾಕೆ ಡಾಕ್ಟರ್ ಪುನೀತ್ ರಾಜ್ ಅವರು ಕೂಡ ಇದೇ ರೀತಿ ಮಾನವೀಯತೆಗೆ, ಪ್ರೀತಿಗೆ, ಬಡವರ ಕಾರ್ಯಕ್ರಮ ಅಂತ ಹೇಳಿ ನಂಬರ್ ನಾನು ಆರೋಗ್ಯ ಸಚಿವನಾಗಿದ್ದಾಗ ನಾನು 2-3 ಕಾರ್ಯಕ್ರಮ ಇದ್ದಾಗ ಬಡವರ ಕಾರ್ಯಕ್ರಮ ಹೇಳಿದ ತಕ್ಷಣ ಖಂಡಿತವಾಗಿ ಆ ಕಾರ್ಯಕ್ರಮಕ್ಕೆ ಅವರಿರಲಿ, ಅವರನ್ನು ಶಿವರಾಜ್ ಕುಮಾರ್ ಎಲ್ಲರೂ ಕೂಡ ಜನಸಾಮಾನ್ಯ ಬಡವರ ಕಾರ್ಯಕ್ರಮಕ್ಕೆ ಮುಂದೆ ನಿಂತು ಆ ಸಹಕಾರ ಕೊಡುವಂಥ ಪ್ರೋತ್ಸಾಹ ಎಲ್ಲ ಕಾರ್ಯಕ್ರಮ ಇವತ್ತು ಅವ್ರು ಮಾಡಿದ ನಮ್ಮ ಕಣ್ಣು ಮುಂದೆ ಇವತ್ತು ಕಾಣ್ತಾ ಇದೆ. ಅಂಥ ಮೇರು ವ್ಯಕ್ತಿತ್ವ ನಮ್ಮ ಅಗಲಿದ್ರು ಕೂಡ ಅವರೆಲ್ಲ ಚಿತ್ರ ಮತ್ತು ವ್ಯಕ್ತಿತ್ವ ಇವತ್ತು ಸರ್ವರಿಗೂ ನಾವು ನೋಡಿದಂತಾಗಿದೆ. ಅಂತಹ ಆ ವ್ಯಕ್ತಿಯ ಕುಟುಂಬಸ್ಥರ ತಮ್ಮ ಪತ್ನಿಯವರು ಕರೆಸಿಕೊಂಡಿದ್ದರೆ ಅವರಿಗೂ ಕೂಡ ಇವತ್ತು ದೊಡ್ಡ ಮಟ್ಟ ಸಂತೋಷ ಖಂಡಿತವಾಗಿ ಇವತ್ತು ಆಗ್ತಂತ ನಾನು ಹೇಳ್ಕೊಳ್ತಾ, ನಾನು ಬಹುಶಃ ಮತ್ತೊಮ್ಮೆ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರಿಗೆ, ಆಶಾ ಪ್ರಕಾಶ್ ಶೆಟ್ಟಿ ಅವರಿಗೆ, ಕುಟುಂಬಸ್ಥರಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ದೇವರು ನಿಮಗೆ ಈಗಾಗಲೇ ಎಲ್ಲರ ಆಶೆ ಬೇಕಾದರೂ ಕೊಟ್ಟಿದ್ದಾರೆ, ಇದೆಲ್ಲ ಇನ್ನಷ್ಟು ಜಾಸ್ತಿ ಜಾಸ್ತಿ ಕೊಡುವಂಥ ಅವಕಾಶ ಆಗಲಿ. ಈ ಯಾಕಂತ ಹೇಳಿದರೆ ಬರೀ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತ್ರ ಸಹಾಯ ಹಸ್ತ ಅಲ್ಲ, ನಿಮಗೆಲ್ಲ ನನಗಿಂತ ನಿಮಗೆಲ್ಲರೂ ಕೂಡ ಗೊತ್ತಿದೆ. ಇಲ್ಲಿ ಯಾವುದೇ ಒಂದು ಕಂಬಳೆ ನನ್ನ ನರಿಂಗಾನದ ಕಂಬಳ ಕೂಡ ಸೇರಿ ಮೊದಲ ಬಹುಶಃ ಅದಕ್ಕೆ ಇವತ್ತು ವಿಶೇಷವಾದ ಸಹಕಾರ ಕೊಡೋದು ಬಹುಶಃ ಪ್ರಕಾಶ್ ಶೆಟ್ಟಿ. ಯಾವುದೇ ದೊಡ್ಡ ಮಟ್ಟದ ಕ್ರೀಡಾ ಚಟುವಟಿಕೆ ಇರಲಿ, ಯಾವ ಸಾಂಸ್ಕೃತಿಕ ಚಟುವಟಿಕೆ ಇರಲಿ, ಯಾವ ಮಸೀದಿಯ, ಧರ್ಮ, ಚರ್ಚಿನ, ದೇವಸ್ಥಾನದ, ದೈವಸ್ಥಾನದ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಯಾವುದೇ ಸಹಕಾರ ಕೊಟ್ಟರೆ ಅದು ಮುಂದೆ ನಿಂತು ಸಹಕಾರ. ಅದೇ ರೀತಿ ಮಂಗಳೂರನ್ನು ಬಹುಶಃ ಬೆಳಗಲಿಕ್ಕೆ ಇನ್ನು ಬಹುಶಃ ಈ ಒಂದು ಪ್ರದೇಶದಲ್ಲಿ ಬೇರೆ ಬೆಳಗುವಂಥ ಅವಕಾಶ ಕೊಡೋದು ಆಗ್ತದೆ. ನನ್ನ ಜೊತೆಯಲ್ಲಿ ಬಂದು ಸೇರಿದ್ದಾರೆ ಪಡಿಸಲಿಕ್ಕೆ ನಿಮ್ಮಂಥವರೆಲ್ಲ ಸಹಕಾರ ಪಡೆದು.